ದೆಹಲಿಯ ಬ್ಲಾಸ್ಟ್ನಿಂದ ಇಡೀ ದೇಶವೇ ಒಂದ್ ಕಡೆ ಬೆಚ್ಚಿ ಬಿದ್ದಿದೆ. ದೆಹಲಿಯ ಬ್ಲಾಸ್ಟ್ ಹಿಂದೆ ಯಾರ ಕರಾಳ ಕತೆ ಇದೆ, ಯಾವ ಸಂಘಟನೆ ಇದೆ ಅನ್ನ ಸಂಪೂರ್ಣವಾಗಿ ಇಂಚಿಂಚು ಮಾಹಿತಿಯನ್ನ ಇಲ್ಲಿ ಇಡುವಂತ ಕೆಲಸ ಆಗ್ತಾ ಇದೆ. Doctor G V Sandeep Chakravarthy, S, ಇವರು ರಣಬೇಟೆ ಹೇಗಿತ್ತು ಹಾಗಾದ್ರೆ? ಕೆಲವು ಗೋಡೆ ಮೇಲಿನ ಪೋಸ್ಟರ್ಗಳ ತನಿಖೆಯಿಂದಾಗಿ ಆರಂಭವಾದಂತ ಈ ಪ್ರಕರಣ ಅಂತಾರಾಜ್ಯ ಮಟ್ಟದಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾರೆ. ನಿಜವಾಗ್ಲೂ ಕೂಡ ಅನ್ಸುತ್ತೆ, ಈ ಹದಿಮೂರು ಜನರ ಸಾವಿಗೆ ಯಾರು ಹೊಣೆಗಾರರು, ಯಾರು ಹೊಣೆಗಾರರು? ಈಗ ರಾಜಕೀಯ ನಾಯಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಬೇಕು. ಇಲ್ಲಿ ಪಕ್ಷ ಭೇದವನ್ನ ಮರೆತು ಈ ಉಗ್ರ ಸಂಘಟನೆಗಳನ್ನ, ಏನೇನು ಸಂಘಟನೆಗಳಲ್ಲಿ ಭಾಗಿಯಾಗಿದ್ದಾರೆ ಅವರನ್ನ ಸದೆ ಬಡಿಬೇಕಾಗಿರುವಂಥದ್ದು ರಾಜಕಾರಣಿಗಳ ಕರ್ತವ್ಯ. ಮತ್ತೊಮ್ಮೆ ಉರಿ ಸಿನಿಮಾ ರೀತಿಯಾಗಿ, ಯಾವ ರೀತಿಯಾಗಿ ಉರಿ ಸಿನಿಮಾ ಒಂದು ಕಡೆ ಅವರ ಮನೆಗಳಿಗೆ ಹೋಗಿ ನುಗ್ಗಿ ಹೊಡೆದು ಬಂದಿದ್ರಲ್ಲ, ಅದೇ ರೀತಿಯಾಗಿ ಮತ್ತೆ ರಣಬೇಟೆ ಆಡಬೇಕಾಗಿದೆ. ಹಾಯ್ ಹಲೋ ನಮಸ್ಕಾರ, Rebel T ವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಎಸ್, ದೆಹಲಿಯ ಬ್ಲಾಸ್ಟ್ನಿಂದ ಇಡೀ ದೇಶವೇ ಒಂದ್ ಕಡೆ ಬೆಚ್ಚಿ ಬಿದ್ದಿದೆ. ಈ ದೆಹಲಿಯ ಬ್ಲಾಸ್ಟ್ ಹಿಂದೆ ಯಾರ ಕರಾಳ ಕತೆ ಇದೆ, ಯಾವ ಸಂಘಟನೆ ಇದೆ ಅನ್ನ ಸಂಪೂರ್ಣವಾಗಿ ಇಂಚಿಂಚು ಮಾಹಿತಿಯನ್ನ ಇಡುವಂತ ಕೆಲಸ ಆಗ್ತಾ ಇದೆ. ನೋಡಿ, ಈ ಸಂಘಟನೆ ಯಾವುದು ಹಾಗಾದ್ರೆ, ಏನ್ ಕತೆ, ಇದರ ಜೊತೆಗೆ ಎರಡ್ ಸಾವಿರ ಒಂಬೈನೂರು ಕೆ ಜಿ ಆಡಿಕ್ಸ್ ಒಂದು ಏನಿದೆಯಲ್ಲ ಅದನ್ನ ಹಿಡಿದಿದ್ದು ಹೇಗೆ, ಇವೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ನಮ್ಮೆಲ್ಲರಿಗೆ ಬಹಳಷ್ಟು ಅದ್ಭುತವಾದಂತ ಒಬ್ಬ ಅಧಿಕಾರಿಯನ್ನ ನಿಜವಾಗ್ಲೂ ಕೂಡ ಇವತ್ತು ಪರಿಚಯ ಮಾಡಿಕೊಡ್ಬೇಕಾಗಿರುವಂಥದ್ದು. Yes, doctor G V Sandeep Chakravarthy. Yes, ಇವರು ರಣಬೇಟೆ ಹೇಗಿತ್ತು ಹಾಗಾದ್ರೆ? ಯಾಕಂತಂದ್ರೆ ಎರಡ್ ಸಾವಿರ ಒಂಬೈನೂರು ಕೆ ಜಿ ಒಂದ್ ಕಡೆ ಆಡಿಕ್ಸ್ ಅನ್ನ ಹಿಡಿಯೋದ್ರಲ್ಲಿ ಯಶಸ್ವಿ ಆಗಿದ್ದು ಹೇಗೆ, ಇದೆಲ್ಲರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೇನೆ. ನೋಡಿ, ಶ್ರೀನಗರದ S S P doctor G V Sandeep Chakravarthy ಅವರು ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಭಯೋತ್ಪಾದಕ ಜಾಲವನ್ನ ಯಶಸ್ವಿಯಾಗಿ ಭೇದಿಸಿದ್ದಾರೆ. ಗೋಡೆ ಬರಹಗಳ ತನಿಖೆಯಿಂದಾಗಿ ಆರಂಭವಾದಂಥ ಈ ಕಾರ್ಯಾಚರಣೆ ವೈದ್ಯರು ಮತ್ತು ಮೌಲ್ವಿಗಳ ನಡುವೆ ವೈಟ್ ಕಾಲರ್ ಉಗ್ರರ ಜಾಲವನ್ನ ಬಯಲಿಗೆ ಬಂದಿದೆ. ನೋಡಿ, ಈ ಅಂತಾರಾಜ್ಯ ಜಾಲ ಹರಿಯಾಣ ಮತ್ತು ಉತ್ತರ ಪ್ರದೇಶದವರೆಗೂ ಕೂಡ ವಿಸ್ತಾರ ಆಗಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಓರ್ವ ವೈದ್ಯ ಸೇರಿದಂತೆ ಹಲವರನ್ನ ಇದೀಗ ಬಂಧಿಸಲಾಗಿದೆ. ವೈದ್ಯರಾಗಿರುವಂತ ಸಂದರ್ಭದಲ್ಲಿ ಪ್ರಮುಖವಾಗಿ ವೈದ್ಯರಾಗಿದ್ದು I P S ಅಧಿಕಾರಿಯಾದಂಥ ಚಕ್ರವರ್ತಿ ಅವರು ಈ ಕಾರ್ಯಾಚರಣೆಗೆ ಭಾರಿ ಒಂದ್ ಕಡೆ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಸೊ ಹಾಗಾದ್ರೆ ಈ ಸಂದೀಪ್ ಚಕ್ರವರ್ತಿ ಯಾರು, ಇವರ ರಣಬೇಟೆ ಹೇಗಿತ್ತು, ಹಾಗಾದ್ರೆ ಇವರ ಊರು ಯಾವುದು, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ಪೋಸ್ಟರ್ ಬೆನ್ ಹತ್ತಿದಂತ ಅಧಿಕಾರಿಗೆ ಎಷ್ಟು ಚಾಲೆಂಜ್ ಆಗಿತ್ತು, ಅದೆಲ್ಲರೂ ಆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸ ನೋಡಿ. ಹಾಗಾದ್ರೆ ಈ ಸಂದೀಪ್ ಚಕ್ರವರ್ತಿ ಯಾರು? ಹಾಗಾದ್ರೆ ಆಂಧ್ರ ಪ್ರದೇಶದ ಕರ್ನೂಲ್ ಮೂಲದ ಡಾಕ್ಟರ್ ಸಂದೀಪ್ ಚಕ್ರವರ್ತಿ ಅವರು ವೈದ್ಯಕೀಯ ಪದವಿ ಪಡೆದಂತ ನಂತರ I P S ಅಧಿಕಾರಿಯಾದವರು. ತಮ್ಮ ವೃತ್ತಿ ಜೀವನ ಉದ್ದಕ್ಕೂ ಕೂಡ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆಗಳಲ್ಲಿ ಮುಂಚೂಣಿಯಲ್ಲಿ ಇದ್ದವರು. ಈಗಾಗಲೇ ಆರು ರಾಷ್ಟ್ರಪತಿ ಪೊಲೀಸರ ಶೌರ್ಯ ಪದಕಗಳನ್ನ ಇವರು ಪಡೆದಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಮೌಲ್ವಿ ವೈದ್ಯರು ಮತ್ತು ಇತರರನ್ನ ಒಳಗೊಂಡಿದ್ದಂತಹ ಸಂಕೀರ್ಣ ಜಾಲವನ್ನ ಭೇದಿಸಿ ಅವರು ಅತ್ಯಂತ ಕ್ಷೀಣಿಕರ ತನಿಖೆಗಳಲ್ಲಿ ಒಂದಾಗಿರುವಂಥದ್ದು. ನೋಡಿ, ವೈದ್ಯರನ್ನೇ ಒಳಗೊಂಡಂತ ವೈಟ್ ಕಾಲರ್ ಭಯೋತ್ಪಾದಕ ಜಾಲವನ್ನ ಭೇದಿಸಲು ವೈದ್ಯರೊಬ್ಬರು ಪೊಲೀಸ್ ಅಧಿಕಾರಿ ಆಗ್ಬೇಕಾಯಿತು ಅನ್ನುವಂಥದ್ದು ಈಗ ಗಮನಾರ್ಹ. ನೋಡಿ, ಶ್ರೀನಗರದ ಎಸ್ ಎಸ್ ಪಿ ಆಗಿರುವಂತಹ doctor G V Sandeep Chakravarthy ಅವರು ಜೈಷ್ ಎ ಮೊಹಮ್ಮದ್ ಸಂಘಟನೆ ವೈದ್ಯಗೊಂಡಂತಹ ಸುಕಂಕ್ಷಿತ ಪ್ರಮುಖವಾದಂತಹ ಈ ಜಾಲ ಇದೆಯಲ್ಲ, ಸಂಪೂರ್ಣವಾಗಿ ಬಯಲಿಗೆಳೆದಿದ್ದಾರೆ. ಇದೆಲ್ಲ ನಡೆದಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಗಮನದಲ್ಲಿ ನಾವು ನೋಡ್ತಾ ಹೋದಾಗ ನೋಡಿ, ಅಕ್ಟೋಬರ್ ಹತ್ತೊಂಬತ್ತರಂದು ಶ್ರೀನಗರದ ನೌಗಾಮ್ ಬನ್ಪೂರ್ ಅನ್ನುವಂಥದ್ದು ಏನೋ ಒಂದು ರಾತ್ರೋರಾತ್ರಿ ಜೈಷ್ ಎ ಮೊಹಮ್ಮದ್ ಪೋಸ್ಟರ್ಗಳನ್ನ ಕಾಣಿಸಿಕೊಂಡಿದ್ವು. ಭದ್ರತಾ ಪಡೆಗಳಿಗೆ ತೀವ್ರ ಪರಿಣಾಮ ಎದುರಿಸಬೇಕಾಗಿರುವಂಥದ್ದು ಇದರಲ್ಲಿ ಎಚ್ಚರಿಕೆಯನ್ನ ಕೂಡ ಗಂಟೆ ಆಗುತ್ತೆ. ನೋಡಿ, ಇದನ್ನ ಗಂಭೀರವಾಗಿ ಪರಿಗಣಿಸಿದಂತ ಸಂದೀಪ್ ಚಕ್ರವರ್ತಿ ಅವರು ಯು ಪಿ ಎ ಸ್ಫೋಟಕ ವಸ್ತುಗಳು ಕಾಯ್ದೆ ಪ್ರಕಾರ ಶಸ್ತ್ರಾಸ್ತ್ರ ಕಾಯ್ದೆಯಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿ ಆದೇಶವನ್ನ ಹೊರಡಿಸ್ತಾರೆ. ಪ್ರಮುಖವಾಗಿ ಸಿಸಿಟಿವಿಯಲ್ಲಿ ಮೂವರು ಪತ್ತೆ ಆಗ್ತಾರೆ. ಯಾಕಂದ್ರೆ ಈ ಪೋಸ್ಟರ್ನಿಂದ ಆರಂಭ ಆದಂಥದ್ದು ಎಲ್ಲಿಂದ ಎಲ್ಲಿವರೆಗೂ ಬರುತ್ತೆ ಅಂತಂದ್ರೆ ದೆಹಲಿಯ ಬಾಂಬ್ ಬ್ಲಾಸ್ಟ್ ವರೆಗೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಚೈನ್ ಲಿಂಕ್ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಸಿಸಿಟಿವಿಯಲ್ಲಿ ಅವತ್ತು ಪತ್ತೆ ಆದವರು ಮೂರು ಜನ. ನೋಡಿ, ಸಿಸಿಟಿವಿ ಏನ್ ದೃಶ್ಯಾವಳಿಗಳನ್ನ ಪರಿಶೀಲಿಸಿದಂತ ಸಂದರ್ಭದಲ್ಲಿ ಮೂರು ವ್ಯಕ್ತಿಗಳು ಪತ್ತೆ ಆಗ್ತಾರೆ. ಅವರ ವಶಕ್ಕೆ ಪಡೆದಂತ ಸಂದರ್ಭದಲ್ಲಿ ವಿಚಾರಣೆ ಮಾಡಿದಾಗ ಎರಡ್ ಸಾವಿರ ಇಪ್ಪತ್ತರಲ್ಲಿ ನೌಗಾಮ್ ಮಸೀದಿಯಲ್ಲಿ ಪ್ರಾರ್ಥನೆ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಶೋಪಿಯಾನ್ ಮೂಲದ ಮೌಲ್ವಿ ಇರ್ಫಾನ್ ಅಹ್ಮದ್ ಹೆಸರು ಹೊರಬಂತು. ಪೊಲೀಸರು ಆತನನ್ನ ಮನೆ ಹಾಗೂ ನೌಗಾಮ್ನಲ್ಲಿದ್ದಂಥ ನಿವಾಸಿಯನ್ನ ಒಂದ್ ಕಡೆ ಶೋಧ ನಡೆಸ್ತಾರೆ. ಆತನನ್ನ ಡಿಜಿಟಲ್ ಸಂಪರ್ಕವನ್ನ ಪರಿಶೀಲಿಸಿದಂತ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರ ಹೊರ ಭಾಗದಲ್ಲಿ ಆಗಿರ್ಬೋದು, ಹರಿಯಾಣ ಮತ್ತು ಉತ್ತರ ಪ್ರದೇಶದವರೆಗೂ ಕೂಡ ಜಾಲವನ್ನ ಹಬ್ಬಿರೋದು ಬೆಳಕಿಗೆ ಬರುತ್ತೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಈ ಸುಳಿವಿನ ಜಾಡು ಹಿಡಿದು ಕಾರ್ಯಾಚರಣೆಗೆ ಇಳಿದಂತ ಪೊಲೀಸರು ಪುಲ್ವಾಮಾ ಮೂಲದ ವೈದ್ಯ ಮುಜಮಿಲ್ ಅಹಮದ್ಗೆ ಗೈನ್ ಎಂಬುವರು ಒಂದ್ ಕಡೆ ಬಂಧಿಸ್ತಾರೆ. ಆತನ ಫರೀದಾಬಾದ್ನ ವೈದ್ಯಕೀಯ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದ ಮತ್ತು ಜೈಷಾ ಜಾಲದೊಂದಿಗೆ ಸಂಪರ್ಕದಲ್ಲಿ ಇದ್ದ ಅನ್ನುವಂಥದ್ದು ಮಾಹಿತಿ ಗೊತ್ತಾಗುತ್ತೆ. ಹೀಗೆ ಕೆಲವು ಗೋಡೆ ಮೇಲಿನ ಪೋಸ್ಟರ್ಗಳ ತನಿಖೆಯಿಂದಾಗಿ ಆರಂಭವಾದಂಥ ಈ ಪ್ರಕರಣ ಅಂತಾರಾಜ್ಯ ಮಟ್ಟದಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾರೆ. ವೈಟ್ ಕಾಲರ್ ಉಗ್ರ ಜಾಲವನ್ನ ಬಯಲು ಮಾಡಿದಂಥ ಈ ಸಂಬಂಧ ನೌಗಾಂ ಮೂವರು ನಿವಾಸಿಗಳನ್ನ ಬಂಧಿಸಲಾಗುತ್ತೆ. ತನಿಖೆ ವೇಳೆ ನೋಡಿ I D A ತಯಾರಿಕಾ ಸಾಮಗ್ರಿಗಳನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೀಗ ಲಭ್ಯವಾಗಿದೆ. ನೋಡಿ, ಗಮನಿಸ್ತಾ ಹೋದಾಗ ದೆಹಲಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಈ ರೀತಿಯಾಗಿ ಒಂದು ರೀತಿಯಾಗಿ ಹೀರೋ ಆಗ್ಬಿಟ್ಟಿದ್ದಾರೆ ಸಂದೀಪ್ ಚಕ್ರವರ್ತಿ. ಇದೀಗ the real hero ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಫರೀದಾಬಾದ್ನಲ್ಲಿ ಆಗಿರುವಂತಹ ಒಂದಿಷ್ಟು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಎರಡು ಸಾವಿರದ ಒಂಬೈನೂರು ಕೆಜಿ ಆರ್ಡಿಕ್ಸ್ ಅನ್ನ ಒಂದ್ ಕಡೆ ವಶಪಡಿಸಿಕೊಳ್ಳೋದ್ರಲ್ಲಿ, ಅದರ ಜೊತೆಗೆ ಅರವತ್ತು ಲಕ್ಷಕ್ಕೂ ಹೆಚ್ಚು ಜನರ ಜೀವವನ್ನ ಉಳಿಸಿದಂತ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಸಂದೀಪ್ ಚಕ್ರವರ್ತಿ. ಎಸ್, ಅವರ ರಣಬೇಟೆ ಬಹಳಷ್ಟು ಬಹಳ ಚತುರವಾಗಿ ಇತ್ತು, ಬಹಳಷ್ಟು ರಣರೋಚಕವಾಗಿತ್ತು ಅವರ ಬೇಟೆ. ಸೊ ಆ ಬೇಟೆ, ಆ ಪೋಸ್ಟರ್ ಅನ್ನ ಜಾಲ ಹಿಡಿದು ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಒಂದಿಷ್ಟು ಸವಾಲುಗಳು ಎದ್ದುಕೊಳ್ಳುತ್ತೆ. ಆ ಸವಾಲನ್ನ ಭೇದಿಸ್ಕೊಂಡು ಹೋಗ್ತಾರೆ. ನೋಡಿ, ಆ ಪೋಸ್ಟರ್ ಹಿಡಿದಂತ ಸಂದರ್ಭದಲ್ಲಿ ಆ ಪೋಸ್ಟರ್ನಲ್ಲಿ ಬಹಳಷ್ಟು ಉಲ್ಲೇಖ ಆಗಿತ್ತು. ಪ್ರಮುಖವಾಗಿ ಸ್ಥಳೀಯ ಪೊಲೀಸರನ್ನ, ಸೇನೆಯನ್ನ ಯಾವುದೇ ಕಾರಣಕ್ಕೂ ನಂಬಕ್ ಹೋಗಬೇಡಿ, ಅವರನ್ನ ಸಹಕರಿಸಬೇಡಿ ಅಂತ ಅದರಲ್ಲಿ ಉಲ್ಲೇಖವನ್ನ ಮಾಡಿರ್ತಾರೆ. ಯಾಕೆ ಈ ರೀತಿಯಾಗಿ ಉಲ್ಲೇಖವನ್ನ ಆಗಿತ್ತು, ಯಾಕೆ ಈ ಬರಹಗಳನ್ನ ಬರೆದಿದ್ರು ಅನ್ನೋದನ್ನ ಸಂಪೂರ್ಣವಾಗಿ ಜಾಲವನ್ನ ಹಿಡಿದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಅಲ್ಲಿ ಆದಿಲ್ ಅನ್ನುವರನ್ನ ಬಂಧಿಸ್ತಾರೆ. ಆದಿಲ್ ಬಂಧಿಸ್ತಿದ್ದ ಹಾಗೆ ಸಾಕಷ್ಟು ವಿಚಾರಗಳು ಹೊರಬರುತ್ತೆ. ನೋಡಿ, ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ರು, ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ರು. ನವೆಂಬರ್ ಹನ್ನೆರಡನೇ ತಾರೀಕು ಬಹುದೊಡ್ಡದಾಗಿ ಬ್ಲಾಸ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು. ಅದರ ಜೊತೆಗೆ ಮುಂಬೈಯಲ್ಲಿ ಆಗಿರುವಂತ ಒಂದು ಘಟನೆ, ಎರಡ್ ಸಾವಿರ ಎಂಟರಲ್ಲಿ ಆಗಿರುವಂತ ಒಂದು ಘಟನೆ, ಹನ್ನೆರಡು ಸ್ಥಳಗಳಲ್ಲಿ ಬ್ಲಾಸ್ಟ್ ಮಾಡಿರುವಂತ ರೀತಿಯಾಗಿ ಅದೇ ರೀತಿ ಅದೇ ಮಾದರಿಯಲ್ಲೂ ಕೂಡ ದೆಹಲಿಯಲ್ಲಿ ಒಂದು ಕಡೆ ಟಾರ್ಗೆಟ್ ಅನ್ನ ಮಾಡಿದ್ರು. ಆ ದೆಹಲಿ ಹೊರತಾಗಿಯೂ ಕೂಡ ಅಯೋಧ್ಯೆ ಹಾಗೆ ವಾರಣಾಸಿಯೂ ಕೂಡ ಒಂದು ರೀತಿಯಾಗಿ ಟಾರ್ಗೆಟ್ ಅನ್ನ ಮಾಡಿದ್ರು ಅನ್ನುವಂತ ಮಾತು ಇದೀಗ ಕೇಳಿ ಬರ್ತಾ ಇದೆ. ಇಷ್ಟರ ಮಟ್ಟಿಗೆ ಜಾಲವನ್ನ ಇಷ್ಟರ ಮಟ್ಟಿಗೆ ಹೋಗಿತ್ತು ಅಂತಂದ್ರೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಶಾಕ್ ಆಗ್ಬಿಡ್ತೀವಿ. ಏನಪ್ಪಾ ಇದು, ಪ್ರತಿ ಬಾರಿಯೂ ಕೂಡ ಈ ರೀತಿಯಾದಂತಹ ಒಂದಿಷ್ಟು ಮಾತುಗಳು ಕೇಳಿ ಬರುತ್ತಲ್ಲ. ನಿಜವಾಗ್ಲೂ ಕೂಡ ಅನ್ಸುತ್ತೆ ಈ ಹದಿಮೂರು ಜನರ ಸಾವಿಗೆ ಯಾರು ಹೊಣೆಗಾರರು, ಯಾರು ಹೊಣೆಗಾರರು? ಈಗ ರಾಜಕೀಯ ನಾಯಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಬೇಕು. ಇಲ್ಲಿ ಪಕ್ಷ ಭೇದವನ್ನ ಮರೆತು ಈ ಉಗ್ರ ಸಂಘಟನೆಗಳನ್ನ, ಏನೇನು ಸಂಘಟನೆಗಳಲ್ಲಿ ಭಾಗಿಯಾಗಿದ್ದಾರೆ ಅವರನ್ನ ಸದೆ ಬಡಿಬೇಕಾಗಿರುವಂಥದ್ದು ರಾಜಕಾರಣಿಗಳ ಕರ್ತವ್ಯ. ಆದರೆ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ? ತಮ್ಮ ತಮ್ಮ ಓಲೈಕೆಗಳಿಗಾಗಿ, ತಮ್ಮ ತಮ್ಮವರಿಗಾಗಿ ಒಂದು ರೀತಿಯಾಗಿ ಅವ್ರು ಹಂಗೆ ಮಾಡಿಲ್ಲ, ಇವ್ರು ಹಿಂಗೆ ಮಾಡಿಲ್ಲ, ಇಂಟೆಲಿಜೆನ್ಸಿ ಫೇಲ್ಯೂರ್, ಭದ್ರತಾ ವೈಫಲ್ಯ, ಹಂಗಾಗ್ತಾ ಇದೆ, ಹಿಂಗಾಗ್ತಾ ಇದೆ, ಇದಕ್ಕೆ ಹೊಣೆಗಾರರು ಕೇಂದ್ರ ಸರ್ಕಾರ, ಇದಕ್ಕೆ ಹೊಣೆಗಾರರು ಅಮಿತ್ ಶಾ, ಇದಕ್ಕೆ ಹೊಣೆಗಾರರು ಪ್ರಧಾನಿ ನರೇಂದ್ರ ಮೋದಿ ಅಂತ ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಸೊ ಚುನಾವಣೆ ಸಂದರ್ಭದಲ್ಲಿ ಹಿಂಗಾಗೋಗ್ಬಿಡುತ್ತೆ, ಚುನಾವಣೆ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಹಿಂಗಾಗೋಗ್ಬಿಡುತ್ತೆ, ಈ ರೀತಿಯಾಗಿ ಅಂತಂದ್ರೆ ಈ ಚುನಾವಣೆ ಬಂದಾಗ ಹಿಂಗ್ ಮಾಡ್ತೀರಾ ಹಂಗ್ ಮಾಡ್ತೀರಾ ಅಂತಂದಾಗ ನಿಜವಾಗ್ಲೂ ಕೂಡ ಜನರ ಜೀವಕ್ಕೆ ಬೆಲೆನೇ ಇಲ್ವಾ? ಈ ಉಗ್ರರು ಅನ್ನುವಂಥದ್ದು ಕನ್ಫರ್ಮ್ ಆಗೋಗ್ಬಿಟ್ಟಿದೆ. ಇವರು ಒಂದ್ ಕಡೆ ಪುಲ್ವಾಮಾ ಅಟ್ಯಾಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದ್ವೇಷವನ್ನ ಕಾರ್ತಾ ಇದ್ರು, ಕಿಡಿಯನ್ನ ಕಾರುವಂತ ಕೆಲಸ ಮಾಡ್ತಾ ಇದ್ರು, ಜನರನ್ನ ಹಿಂಗಾದ್ರೂ ಮಾಡಿ ಸಾಯಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಂದಿದ್ರು. ಸೊ ಅಂಥವರು ಇದೀಗ ದ್ವೇಷವನ್ನ ತಿರಸ್ಕಾರ ಮಾಡುವಂಥದ್ದು, ದ್ವೇಷವನ್ನ ಇವರು ರೂಪಿಸ್ತಾ ಇದ್ದಾರೆ ಅಂತಂದಾಗ ಅವರನ್ನ ಸದೆ ಬಡಿಯುವಂಥದ್ದು ನಮಗ್ ಬಿಟ್ಟಿರುವಂಥದ್ದು. ಮತ್ತೊಮ್ಮೆ ಉರಿ ಸಿನಿಮಾ ರೀತಿಯಾಗಿ, ಯಾವ ರೀತಿಯಾಗಿ ಉರಿ ಸಿನಿಮಾ ಒಂದು ಕಡೆ ಅವರ ಮನೆಗಳಿಗೆ ಹೋಗಿ ನುಗ್ಗಿ ಹೊಡೆದು ಬಂದಿದ್ರಲ್ಲ, ಅದೇ ರೀತಿಯಾಗಿ ಮತ್ತೆ ರಣಬೇಟೆ ಆಡಬೇಕಾಗಿದೆ, ಮತ್ತೆ ರಣಬೇಟೆ ಆಗ್ಬೇಕಾಗಿದೆ. ನೋಡಿ, ಈಗ ಈ ರೀತಿಯಾದಂಥ ಒಂದಿಷ್ಟು ಪೋಸ್ಟ್ ಪೋಸ್ಟರ್ಗಳು ವೈರಲ್ ಆದಂಥ ಸಂದರ್ಭದಲ್ಲಿ, ಈ ರೀತಿಯಾದಂಥ ಒಂದಿಷ್ಟು ಕೇಸ್ಗಳು ದಾಖಲಾದಾಗ ಸಹಜವಾಗಿ ಕಾನ್ಸ್ಟೇಬಲ್ಗಳನ್ನ ಕಳಿಸಿ ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಅವರೇ ಒಂದ್ ಕಡೆ ಕೆಲಸವನ್ನ ಮಾಡ್ತಾರೆ, ಅವರೇ ಹೋಗಿ ಒಂದಿಷ್ಟು ವಿಚಾರಣೆ ಮಾಡ್ತಾರೆ. ಆದ್ರೆ ಈ ಕೇಸಲ್ಲಿ ಹಾಗಾಗ್ಲಿಲ್ಲ. ಹಿರಿಯ ಅಧಿಕಾರಿಗಳು, ಹಿರಿಯ I P S ಅಧಿಕಾರಿಗಳೇ ಒಂದಿಷ್ಟು ಕಣಕ್ಕಿಳಿತಾರೆ. ಪ್ರಮುಖವಾಗಿ ಸಂದೀಪ್ ಚಕ್ರವರ್ತಿ ಅವರೇ ಕಣಕ್ಕಿಳಿದು ಇದರ ಏನಿದೆ ಸಂಪೂರ್ಣವಾದಂಥ ಡೀಟೇಲ್ಸ್ ಅನ್ನ ಪಡಿತಾರೆ. ಇದು ಯಾಕೋ ಬೇರೆ ರೀತಿಯಾದಂಥ ಒಂದಿಷ್ಟು ಪೋಟ್ರೆ ಆಗುವಂಥ ಕೆಲಸಗಳಾಗ್ತಾ ಇದೆ, ಬೇರೆ ರೀತಿಯಾದಂಥ ಏನೋ ಒಂದಿಷ್ಟು ಬಹುದೊಡ್ಡದಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಅವರ ಗಮನದಲ್ಲಿ ಬರುತ್ತೆ. ಆ ಗಮನದಲ್ಲಿ ಬಂದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಕಣಕ್ಕಿಳಿದು ರಸ್ತೆ ಬೀದಿಗಳಿಗೆ ಇಳಿದು ಇದರ ಹಿಂದೆ ಯಾರಿದ್ದಾರೆ, ಪೋಸ್ಟರ್ ಯಾರು ಅಂಟಿಸಿದ್ರು, C C T V footage ಹಿಡಿದು ಈ ಮೂವರು ಯಾರು, ಇವರ ಹಿನ್ನೆಲೆ ಏನು, ಇದೆಲ್ಲವೂ ಕೂಡ ಭೇದಿಸಿ ಭೇದಿಸಿ ಅದಾದ ನಂತರ ಗೊತ್ತಾಗಿದ್ದು ಈ ಉಗ್ರರಿಗೆ ಒಂದೊಂದಾದಂಥ ಚೈನ್ ಲಿಂಕ್ ಇತ್ತು. ಅದರ ಜೊತೆಗೆ ಈ ಶಾಹೀನ್ ಶಾಹಿದ್ ಅನ್ನುವಂಥ ಒಂದು ಮಹಿಳೆ ಸರಿಸುಮಾರು ಇಪ್ಪತ್ತು ಲಕ್ಷ ಹಣವನ್ನು ಕೊಡ್ತಾಳೆ ಈ ಉಗ್ರ ಉಮರ್ಗೆ. ಯಾಕೆ ಅಂತಂದ್ರೆ ರಾಸಾಯನಿಕವಾಗಿ ಖರೀದಿ ಮಾಡೋದಕ್ಕೆ, ಬ್ಲಾಮ್ ಬ್ಲಾಸ್ಟ್ ಮಾಡೋದಕ್ಕೆ, ಈ ಬಾಂಬ್ ಬ್ಲಾಸ್ಟ್ ಮಾಡೋದಕ್ಕೆ ಏನೇನು ವಸ್ತುಗಳು ಬೇಕೋ ಅದೆಲ್ಲವೂ ಕೂಡ ಖರೀದಿ ಮಾಡೋದಕ್ಕೆ ಒಂದು ಕಡೆ ದುಡ್ಡನ್ನ ಸಂಗ್ರಹ ಮಾಡ್ತಾರೆ. ಅಂತಂದ್ರೆ ಹಣ ಸಂದಾಯ ಕೂಡ ಆಗುತ್ತೆ. ಇಷ್ಟೆಲ್ಲವೂ ಕೂಡ ನಡೆದಾಗ ಇವರನ್ನ ಸದೆ ಬಡಿಲೇಬೇಕು ಅಂತ ಒಬ್ಬನೇ ಒಬ್ಬ ವ್ಯಕ್ತಿ ನಿಂತಿದ್ದು ಅದಿ ಸಂದೀಪ್ ಚಕ್ರವರ್ತಿ. ಸಂದೀಪ್ ಚಕ್ರವರ್ತಿ ನಿಜವಾಗ್ಲೂ ಕೂಡ the real hero ಆಗೋಗ್ಬಿಟ್ಟಿದ್ದಾರೆ. ಸೊ ಸಾಕಷ್ಟು ಜನರ ಪ್ರಾಣ ಉಳಿಸುವ ಮೂಲಕ the real hero ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.